Hi friends, welcome back to G K kitchen YouTube channel. ಇವತ್ತು ನಾನು ಕಸ್ಟರ್ಡ್ ಪೌಡ್ರ್ ಹಾಕಿ ಮತ್ತು ಎಲ್ಲ ಇರೋ ಹಣ್ಣುಗಳೆಲ್ಲ ಹಾಕಿ ಒಂದು ಫ್ರೂಟ್ ಸಲಾಡ್ ಮಾಡೋದು ತೋರಿಸ್ತೀನಿ. ಮನೇಲಿ ಸಿಂಪಲ್ ತುಂಬಾ ಚೆನ್ನಾಗಿರುತ್ತೆ. ಮನೇಲಿ ನಿಮಗೆ ಯಾವ ಥರ ಹಣ್ಣುಗಳಿದೆ ಎಲ್ಲ ಹಣ್ಣು ಯೂಸ್ ಮಾಡ್ಬೋದು. ಇವಾಗ ನೋಡಿ, ಒಂದು ಸ್ಟೀಲ್ದು ಪಾತ್ರೆ ಇಟ್ಕೊಂಡಿದ್ದೀನಿ ನಾನು. ಇದಕ್ಕೆ ಸ್ವಲ್ಪ ಹಣ್ಣು ಜಾಸ್ತಿ ಇರೋದ್ರಿಂದ ಮತ್ತು ಜನ ಎಷ್ಟಿರ್ತಾರೆ ನೋಡಿಕೊಂಡು ನಾವು ಮಾಡ್ಕೋಬೇಕು. ಸ್ವಲ್ಪ ಕಡಿಮೆ ಜನ ಇದ್ದರೆ ಒಂದು ಅರ್ಧ ಲೀಟ್ರ್ ಹಾಲಷ್ಟು ಸಾಕು. ಸ್ವಲ್ಪ ಜನ ಜಾಸ್ತಿ ಇದ್ದರೆ ನಾನಿವಾಗ ನೋಡಿ ಒಂದು ಲೀಟ್ರ್ ಹಾಲು, ಸ್ವಲ್ಪ ಗಟ್ಟಿಗಿರೋ ಹಾಲು ಯಾವ್ದಾರ ತಗೊಳ್ಳಿ. ಒಂದು ಲೀಟ್ರ್ ಹಾಲನ್ನ ಇವಾಗ ಕಾಯಕ್ಕೆ ಇಟ್ಬಿಡೋಣ. ಫಸ್ಟು ಕಾಯಕ್ಕೆ ಇಟ್ಬಿಟ್ಟು ನಾವು ಹಣ್ಣೆಲ್ಲ ಕಟ್ ಮಾಡ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಇವಾಗ ಒಂದು ಲೀಟ್ರ್ ಹಾಲನ್ನ ಕಾಯಕ್ಕಿಟ್ಟು ಅದೇ ಹಾಲಲ್ಲಿ ನಾನು ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಅಷ್ಟು ಹಾಲು ತಗೊಂಡಿದ್ದೀನಿ. ಚೆನ್ನಾಗಿ ಇದು ಕಾಯಬೇಕು. ಇದಕ್ಕೆ ನಾವು ಸ್ವೀಟು ಎಲ್ಲ ನೋಡ್ಕೊಂಡು ಹಾಕೋಣ. ಅಷ್ಟೊತ್ತಲ್ಲಿ ಇವಾಗ ಕಾಯೋಷ್ಟೊತ್ತಿಗೆ ಹಣ್ಣುಗಳೆಲ್ಲ ನೀಟಾಗಿ ಕಟ್ ಮಾಡ್ಕೋಣ. ಇವಾಗ ಇವಾಗ ನೋಡಿ, ನಾನು ಎರಡು ಪಚ್ಚಬಾಳೆಹಣ್ಣು ತೊಗೊಂಡಿದ್ದೀನಿ. ಮೇಲ್ಗಡೆ ಇರೋ ಸಿಪ್ಪೆನ ತೆಗೆದು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಯಾಲಕ್ಕಿ ಬಾಳೆಹಣ್ಣಿದ್ರೆ ಅದು ಕೂಡ ಹಾಕೋಬೋದು. ಇವಾಗ ನಾವು ಅದಕ್ಕೋಸ್ಕರ ಏನು ತರ ಹಣ್ಣುಗಳೇನು ತರಂಗಿಲ್ಲ. ಮನೆಗಳಲ್ಲಿ ಇವಾಗ ಹಬ್ಬ ಹರಿದಿನಗಳು ಮಾಡಿದಾಗ ಹಣ್ಣುಗಳೆಲ್ಲ ಜಾಸ್ತಿ ಇರುತ್ತೆ, ಹಾಗೆ ತಿನ್ನೋಕ್ಕಾಗೋದಿಲ್ಲ. ಮತ್ತು ವೇಸ್ಟ್ ಮಾಡೋ ಬದಲು ನಾವು ಈ ಥರ ಮಕ್ಕಳಿಗೆ ಮಾಡಿಕೊಟ್ಬಿಟ್ರೆ ಆರಾಮ್ಸೆ ತಿಂತಾರೆ. ನಾವು ತಿನ್ಬೋದು, ದೊಡ್ಡವರಿಂದ ಚಿಕ್ಕವ್ರವರೆಗೂ ತಿನ್ಬೋದು. ಇದನ್ನ ಹೇಗಿದ್ರು ಸಮ್ಮರ್ ಸ್ಟಾರ್ಟ್ ಆಗಿದೆ, ಫ್ರೂಟ್ಸ್ ಅಂತೂ ತಿನ್ನೋದಕ್ಕೆ ಆರಾಮ್ಸೆ. ಇವಾಗ ಇವಾಗ ನೋಡಿ, ಇವಾಗ ಚೆನ್ನಾಗಿ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೋಬೇಕು. ನೋಡಿ, ಎರಡು ಪಚ್ಚಬಾಳೆಹಣ್ಣ ಸಣ್ಣ ಸಣ್ಣದಾಗ ಕಟ್ ಮಾಡಿದ್ಮೇಲೆ ಇವಾಗ ಎರಡು ಆಪಲ್ ಕೂಡ ಹಾಕೊಳ್ತಾ ಇದ್ದೀನಿ. ಇದೂ ಅಷ್ಟೇ, ಸಿಪ್ಪೆ ಇದ್ರೂ ಪರವಾಗಿಲ್ಲ, ಮಕ್ಕಳು ತಿನ್ನೋದಿಲ್ಲ ಅಂದರೆ ಬೇಕಾದರೆ ಮೇಲ್ಗಡೆ ಸಿಪ್ಪೆ ತೆಗೆದು ಹಾಕೋಬೋದು. ಎಲ್ಲ ಫ್ರೂಟ್ಸು ಹಾಕೋದ್ರಿಂದ ಏನು ಅಷ್ಟು ಗೊತ್ತಾಗೋದಿಲ್ಲ. ನೋಡಿ, ಇದು ಅಷ್ಟೇ. ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ರೆ ತಿನ್ನೋಕೆ ಚೆನ್ನಾಗಿರುತ್ತೆ. ತುಂಬಾ ದೊಡ್ಡ ದೊಡ್ಡದಾಗಿ ಪೀಸ್ ಮಾಡಿದ್ರೆ ತಿನ್ನೋದಕ್ಕಾಗಲ್ಲ. ನೋಡಿ, ತುಂಬಾ ಚಿಕ್ಕ ಚಿಕ್ಕದಾಗಿ ಮಾಡ್ತಾ ಇದ್ದೀನಿ. ನೋಡಿ, ಇವಾಗ ಒಂದು ಗಾಜಿಂದು ಬೌಲ್ ತೊಗೊಂಡಿದ್ದೀನಿ, ಇಲ್ಲ ಸ್ಟೀಲ್ ಬಟ್ಲು ಕೂಡ ತೊಗೋಬೋದು. ಇದಕ್ಕೆ ನಾನಿವಾಗ ಮೂರು ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರ್ ಬರುತ್ತಲ್ಲ, ಯಾವ ಫ್ಲೇವರ್ ಆದರೂ ಪರವಾಗಿಲ್ಲ, ಒಂದು ಮೂರರಿಂದ ನಾಲ್ಕು, ಒಂದು ಲೀಟ್ರಿಗೆ ಕರೆಕ್ಟಾಗಿ ನಾಲ್ಕು ಸ್ಪೂನ್ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಒಂದು ಎರಡು ಸ್ಪೂನ್ ಹಾಕ್ಕೊಂಡ್ರೆ ಚೆನ್ನಾಗಿ ಬರೋದಿಲ್ಲ. ಇವಾಗ ನೋಡಿ, ನಾಲ್ಕು ಸ್ಪೂನ್ ಹಾಕೊಂಡ್ಮೇಲೆ ತಣ್ಣಗಿರೋ ಹಾಲ ಅಂತಂದರೆ ಅವಾಗ ನಾನು ಕಾಯಕ್ಕಿಂತ ಮುಂಚೆ ಅದರಲ್ಲೇ ಒಂದು ಅರ್ಧ ಗ್ಲಾಸ್ ಅಷ್ಟು ತೊಗೊಂಡಿದ್ದೆ. ಚೆನ್ನಾಗಿ ಇದು ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದರೆ ನಾವು ಬಿಸಿ ಹಾಲಿಗೆ ಇದನ್ನು ಮಿಕ್ಸ್ ಮಾಡಿದಾಗ ಒಂಥರ ಅಲ್ಲಲ್ಲೇ ಪೌಡ್ರುಗಳು ಹಾಗಾಗೆ ಸಿಗ್ಬಿಡುತ್ತೆ. ಅದರಿಂದ ನಿಧಾನವಾಗಿ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡಿದ್ದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಹಾಲು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಸ್ವಲ್ಪ ಲೋ ಫ್ಲೇಮ್ ಮಾಡ್ಕೊಂಡಿದ್ದೀನಿ. ಒಂದು ಚಿಕ್ಕ ಸೌಟಲ್ಲಿ ನಿಮಗೆ ಸ್ವೀಟ್ ಎಷ್ಟು ಬೇಕೋ ನೀವು ಅಷ್ಟು. ನೋಡಿ, ಇವಾಗ ನಾನು ಈ ಥರ ಚಿಕ್ಕ ಸೌಟಲ್ಲಿ ಒಂದು ಸೌಟಷ್ಟು ಸಕ್ಕರೆ ಹಾಕೊಂಡಿದ್ದೀನಿ. ಆವಾಗ ಸ್ವೀಟು ಕರೆಕ್ಟಾಗಿರುತ್ತೆ ಮತ್ತು ತಿನ್ನೋಕ್ಕೂ ರುಚಿಯಾಗಿರುತ್ತೆ. ಸ್ವಲ್ಪ ಸಪ್ಪೆ ಸಪ್ಪೆ ಆದರೂ ತಿನ್ನೋಕ್ಕೆ ಸ್ವಲ್ಪ ಇಷ್ಟ ಬರೋದಿಲ್ಲ. ಇವಾಗ ನೋಡಿ, ಲೋ ಫ್ಲೇಮ್ ಆಗಿದೆ, ಹಾಲು ಕುದ್ದಿದೆ, ಕಡಿಮೆ ಮಾಡ್ಕೊಂಡಿದ್ದೀನಿ. ಈ ಮಿಕ್ಸ್ ಮಾಡ್ಕೊಂಡಿರೋಂಥದ್ದನ್ನ ಇದಕ್ಕೆ ಕಸ್ಟರ್ಡ್ ಪೌಡ್ರದ್ದು ಇದಕ್ಕೆ ಹಾಕೊಳ್ತಾ ಇದ್ದೀನಿ. ನೋಡಿ, ಒಳ್ಳೆ ಕಲರ್ ಇದೆ, ಸೂಪರಾಗಿ ಕಾಣ್ತಾ ಇದೆ. ಇವಾಗ ನಿಧಾನವಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಎರಡರಿಂದ ಮೂರು ನಿಮಿಷ ಇದು ಮಿಕ್ಸ್ ಆಗಿ ಕುದ್ದಿದ ಮೇಲೆ ಇದನ್ನು ಹಾಕಿ ತಣ್ಣಗಾಗಬೇಕಲ್ವ, ಹಾಗೆ ಬಿಟ್ಬಿಡೋಣ ಸ್ವಲ್ಪ ಹೊತ್ತು.
ನೋಡಿ, ಹಾಕಿದಾಗ ತುಂಬಾ ತೆಳ್ಳಗಿತ್ತು ಹಾಲು. ಮತ್ತು ನಾನು ಹಾಲಿಗೆ ನೀರು ಕೂಡ ಹಾಕೊಂಡಿಲ್ಲ, ಚೆನ್ನಾಗಿರುತ್ತೆ ಗಟ್ಟಿಗೆ ಅಂತ. ತುಂಬ ಗಟ್ಟಿ ಆದರೆ ಬೇಕಾದರೆ ಒಂದರಿಂದ ಎರಡು ಸ್ಪೂನ್ ನೀರು ಹಾಕೊಳ್ಳಿ. ನೋಡಿ, ಇವಾಗ ಥಿಕ್ನೆಸ್ ನಿಮ್ಗೆ ಗೊತ್ತಾಗ್ತಿದೆ, ತುಂಬಾ ಗಟ್ಟಿಯಾಗಿದೆ. ಈಗ ಒಂದು ಕುದಿ ಬಂದಿದ ತಕ್ಷಣ ಇದನ್ನು ಈಗ ಆಫ್ ಮಾಡೋಣ. ತುಂಬಾ ತಣ್ಣಗಾದಾಗ ಹಣ್ಣುಗಳು ಮಿಕ್ಸ್ ಮಾಡಿದ್ರೆ ರುಚಿ ಇರುತ್ತೆ. ನೋಡಿ, ಇವಾಗ ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ, ಬಬಲ್ಸ್ ಎಲ್ಲ ಬರ್ತಾ ಇದೆ ನೋಡಿ ಸುತ್ತನೂ. ಇವಾಗ ಇದನ್ನು ಆಫ್ ಮಾಡಿಬಿಡೋಣ. ಇವಾಗ ನೋಡಿ, ಸ್ವಲ್ಪ ದಾಳಿಂಬ್ರೆ ಹಣ್ಣು ಬಿಡಿಸಿಟ್ಕೊಂಡಿದ್ದೀನಿ. ಎರಡು ಆಪಲ್ ತೊಗೊಂಡಿದ್ದೆ, ತುಂಬಾ ಜಾಸ್ತಿ ಆಗುತ್ತೆ ಅಂತ ಒಂದು ಆಪಲ್ನ ಪು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಗ್ರೀನ್ ಕಲರ್ ದ್ರಾಕ್ಷಿ ಇತ್ತು, ಅದನ್ನು ಅಷ್ಟೇ ತೊಳೆದು ಈ ಥರ ಅರ್ಧ ಅರ್ಧ ಕಟ್ ಮಾಡ್ಕೊಂಡಿದ್ದೀನಿ. ಎರಡು ಪಚ್ಚಬಾಳೆಹಣ್ಣು ತೊಗೊಂಡಿದ್ದೀನಿ. ಮತ್ತು ನೋಡಿ, ಒಂದು ಐದರಿಂದ ಆರು ಮನೇಲಿ ಇದು ಸ್ಟ್ರಾಬೆರಿ ಇತ್ತು, ಅದನ್ನು ಕೂಡ ಸಣ್ಣದಾಗಿ ಕಟ್ ಮಾಡಾಕೋಣ ಅಂತ ಸ್ವಲ್ಪ ಉಪ್ಪು ನೀರಲ್ಲಿ ನೆನೆಸ್ಕೊಂಡಿದ್ದೀನಿ. ತೊಳ್ಕೊಬೇಕು, ನೀಟಾಗಿ ತೊಳ್ಕೊಂಡು ಇದನ್ನು ಅಷ್ಟೇ ತುಂಬಾ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡ್ಕೊಳ್ತೀನಿ ಅಷ್ಟೇ ಇದನ್ನು. ನೋಡಿ, ಇವಾಗ ಹಣ್ಣೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಐದು ಥರ ಹಣ್ಣು ಹಾಕೊಂಡಿದ್ದೀನಿ. ನಿಮ್ಮ ಮನೇಲಿ ಹೆಚ್ಚಿಗೆ ಇದ್ರೆ ಇನ್ನೂ ಹಾಕೋಬೋದು. ಸ್ವಲ್ಪ ಸಪೋಟ ಹಣ್ಣು ಎಲ್ಲ ಇತ್ತು, ಹಾಕೊಳ್ಳೋಕೆ ಹೋಗಿಲ್ಲ, ತುಂಬಾ ಮೆತ್ತ ಮೆತ್ತಗಾಗತ್ತೆ, ತಿನ್ಬೇಕಾದ್ರೆ ಚೆನ್ನಾಗಿರಲ್ಲ ಅಂತ. ಇವಾಗ ನೋಡಿ, ಇದು ಸ್ವಲ್ಪ ಕಾಯಿಸ್ ಮೇಲೆ ಕಸ್ಟರ್ಡ್ ಪೌಡ್ರ್ ಎಲ್ಲ ಹಾಕಿ ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ, ಸ್ವಲ್ಪ ತಣ್ಣಗಾಗಲಿ ಚೆನ್ನಾಗಿರುತ್ತೆ ಅಂತ. ಬೇಕಿದ್ರೆ ನೀವು ಹಣ್ಣೆಲ್ಲ ಹಾಕಿ ಕೂಡ ಒಂದು ಅರ್ಧ ಗಂಟೆ ಇಟ್ಬಿಟ್ರೆ ತಣ್ಣಗೆ ಚೆನ್ನಾಗಿರುತ್ತೆ ತಿನ್ನೋಕ್ಕೂ. ಇವಾಗ ಹೆಂಗಿದ್ರು ಬೇಸಿಗೆಗಾಲ ತುಂಬಾ ಬಿಸಿಲಿದೆ, ಆದ್ದರಿಂದ ಜಾಸ್ತಿ ಕೋಲ್ಡು ತಿನ್ನೋದಕ್ಕಾಗೋದಿಲ್ಲ. ಸ್ವಲ್ಪ ತಣ್ಣಗಿದ್ರೆ ಆರಾಮ್ಸೆ ತಿನ್ಬೋದು. ಇವಾಗ ನೋಡಿ, ಇದಕ್ಕೆ ನಾನು ಒಂದೊಂದಾಗಿ ಹಣ್ಣುಗಳನ್ನ ಮಿಕ್ಸ್ ಮಾಡ್ತಾ ಬರ್ತೀನಿ. ಫಸ್ಟು ಆಪಲ್ ಹಾಕೊಳ್ತಾ ಇದ್ದೀನಿ. ಆಮೇಲೆ ಸ್ಟ್ರಾಬೆರಿ ಕಟ್ ಮಾಡಿದ್ನಲ್ವ ಸಣ್ಣಕ್ಕೆ, ಅದನ್ನು ಹಾಕೊಳ್ತಾ ಇದ್ದೀನಿ ನೋಡಿ. ಆಮೇಲೆ ಬಾಳೆಹಣ್ಣು ಎಲ್ಲ ಒಟ್ಟಿಗೆ ಹಾಕೊಳ್ತೀನಿ. ಆಮೇಲೆ ದ್ರಾಕ್ಷಿ, ಆಮೇಲೆ ದಾಳಿಂಬ್ರೆ ಹಣ್ಣು ಒಟ್ಟಿಗೆ ಹಾಕಿ ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಹಣ್ಣು ಮಿಕ್ಸ್ ಮಾಡಿದ್ಮೇಲೆ ಎಷ್ಟು ಕಲರ್ಫುಲ್ಲಾಗಿ ಸಖತ್ತಾಗಿ ಕಾಣ್ತಾ ಇದೆ ಅಂತ. ಬೇಕಿದ್ರೆ ನೀವು ಡ್ರೈ ಫ್ರೂಟ್ಸ್ ಕೂಡ ಹಾಕೋಬೋದು. ಇವಾಗ ನೋಡಿ, ನಾನು ಸ್ವಲ್ಪ ಗೋಡಂಬಿನೂ ದ್ರಾಕ್ಷಿ, ಒಣ ದ್ರಾಕ್ಷಿ ಹಾಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ ಹಾಕೊಂಡು ಮಿಕ್ಸ್ ಮಾಡಿ. ಸ್ವಲ್ಪ ಇನ್ನು ಕೋಲ್ಡ್ ಬೇಕಂದರೆ ಇಂದ ಹತ್ತರಿಂದ ಹದಿನೈದು ನಿಮಿಷ ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಡೋಣ. ನೋಡಿ, ಇವಾಗ ಇದನ್ನು ಹಾಫ್ ಆನ್ ಅವರು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ತುಂಬಾ ತಣ್ಣಗಾಗಿದೆ. ಇವಾಗ ಇದನ್ನು ಒಂದು ಬೌಲ್ಗೆ ಹಾಕೊಳ್ತಾ ಇದ್ದೀನಿ. ನೋಡಿ, ಇವಾಗ ತುಂಬಾ ಸಿಂಪಲಾಗಿ ಮನೇಲಿರೋ ಹಣ್ಣುಗಳು ವೇಸ್ಟ್ ಆಗದಿರ ಫ್ರೂಟ್ ಸಲಾಡು ಸೂಪರಾಗಿ ರೆಡಿಯಾಗಿದೆ. ನೋಡಿ, ಇದನ್ನ ನಿಮಗೆ ಮೇಲ್ಗಡೆ ಯಾವುದು ಹಣ್ಣುಗಳು ಬೇಕು ಬೇಕಿದ್ರೆ ಇನ್ನೂ ಹಾಕೋಬೋದು. ನಾನು ಸ್ವಲ್ಪ ಇದನ್ನ ನೋಡಿ ಇವಾಗ ಇನ್ನು ಸ್ವಲ್ಪ ಹಣ್ಣು ಹಾಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂತ. ನೋಡಿ, ಯಾರ್ಯಾರು ಫಸ್ಟ್ ಟೈಮ್ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.